ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನನ್ನ ನಿನ್ನ ಮಧ್ಯೆ ಇರುವ ಈ ಸಂಬಂಧದ ಆಧಾರ ಪ್ರೀತಿ ಮತ್ತು ನಂಬಿಕೆಯಾಗಿರುವಾಗ ನಿನಗೆ ನಿನ್ನ ಯೋಗಕ್ಷೇಮದಲ್ಲಿ, ನಿನ್ನ ಅಭಿವೃದ್ಧಿಯಲ್ಲಿ ಸಂದೇಹವೇಕೆ? ಸ್ವತಃ ನಾನೇ ನಿನ್ನ ತಂದೆಯಾಗಿ, ತಾಯಿಯಾಗಿ, ನಿನ್ನ ಗುರುವಾಗಿರುವಾಗ ಭಯವನ್ನು ಬಿಡು, ಸಂದೇಹವನ್ನು ಬಿಡು, ಚಿಂತೆಯನ್ನು ಬಿಡು. ನಿನ್ನ ಭಾರವನ್ನು ನನ್ನ ಮೇಲೆ ಹಾಕಿ ಸಂತೋಷವಾಗಿರು. ನಿನ್ನ ಸುತ್ತ ಇರುವ ಗಾಳಿ ಉಚಿತ, ಸಂತೋಷದಿಂದ ಉಸಿರಾಡು. ಸ್ವಲ್ಪ ಧೈರ್ಯವನ್ನು ತೋರಿಸು. ನಿನ್ನ ಜೊತೆ ನಾನಿದ್ದೇನೆ. ತನ್ನ ತಪ್ಪನ್ನು ಅರಿತು, ತನ್ನ ಅಹಂಕಾರವನ್ನು ಬಿಟ್ಟು ಕ್ಷಮೆ ಬೇಡಿ ತನ್ನ ತಪ್ಪನ್ನು ತಿದ್ದುಪಡಿಸಿಕೊಳ್ಳುವ ಧೈರ್ಯವಾಗಲಿ ಶಕ್ತಿಯಾಗಲಿ ಎಲ್ಲರಿಗೂ ಇರುವುದಿಲ್ಲ. ಅಂಥ ಪಕ್ವತೆ ಎಲ್ಲರಿಂದಲೂ ಅಪೇಕ್ಷಿಸಬೇಡ. ಕೆಲವು ಪರಿಸ್ಥಿತಿಗಳಲ್ಲಿ ಭಾವನೆಗಳು ನಿನ್ನ ನಿಯಂತ್ರಣದಲ್ಲಿ ಇಲ್ಲದೆ ಹೋಗಬಹುದು. ಅಂಥ ಸಮಯದಲ್ಲಿ ಏಕಾಂತದಲ್ಲಿ ಕುಳಿತು ಯೋಚಿಸು. ಒಳ್ಳೆಯ ರೀತಿಯಲ್ಲಿ ಶಾಂತವಾಗಿ ಮಾತನಾಡಲು ನಿನ್ನಿಂದಾದರೆ ಮಾತ್ರವೇ ಮಾತನಾಡು, ಇಲ್ಲವಾದರೆ ಮೌನವಾಗಿರು. ನಾನು ನನ್ನ ಕೆಲಸವನ್ನು ಖಂಡಿತವಾಗಿಯೂ ಮಾಡುತ್ತೇನೆ. ಮೌನವಾಗಿರುವ ಸಮಯದಲ್ಲಿ ಎಲ್ಲ ಸರಿಯಾಗುತ್ತದೆ ಎನ್ನುವ ನಂಬಿಕೆ ಮಾತ್ರವೇ ಇರಲಿ. ನೀನು ನನ್ನ ಮುದ್ದಿನ ಮಗು, ನನಗೆ ನಿನ್ನ ಮೇಲೆ ಅಪಾರವಾದ ಪ್ರೀತಿ ಇದೆ.
ನೀನು ಮಾಡಿರುವ ತ್ಯಾಗ, ನೀನು ಎಲ್ಲರಿಗೂ ತೋರಿಸುವ ಪ್ರೀತಿ, ಕರುಣೆ, ನೀನು ನಿನ್ನ ಜನರಿಗೆ ನೀಡುವ ಧೈರ್ಯ, ನಾನು ಎಲ್ಲವನ್ನೂ ಅರಿವೆನು. ನಿನ್ನನ್ನು ಮೆಚ್ಚಿರುವೆನು. ನಾನಿದ್ದೇನೆ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.